Hi friends, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, ಒಂದೇ ಕಲ್ಲಿನಲ್ಲಿ ಇದೀಗ ಮೂರು ಗುರಿಯನ್ನ ಸಿಎಂ Yogi Adityanath ಹೊಡೆದಿದ್ದಾರೆ ಅನ್ನುವಂತಹ ಸುದ್ದಿ ಒಂದು ಇದೀಗ ಉತ್ತರ ಪ್ರದೇಶದ ರಾಜಕೀಯ ವಲಯದಲ್ಲಿ ಹಲ್ಚಲ್ ಎಬ್ಬಿಸಿದೆ. ಹಾಗಾದ್ರೆ ಉತ್ತರ ಪ್ರದೇಶದಲ್ಲಿ ಏನಾಗ್ತಾ ಇದೆ? Yogi Adityanath ಅವರ ತಲೆದಂಡವಾಗುತ್ತೆ, Yogi Adityanath ಅವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸಲಾಗುತ್ತೆ ಅಂತ ಹೇಳಲಾಗ್ತಾ ಇದ್ದಂತಹ ಉತ್ತರ ಪ್ರದೇಶದ ಸ್ಥಿತಿ ಈಗ ಯಾವ ರೀತಿಯಾಗಿದೆ? Yogi Adityanath ಅವರು ತೆಗೆದುಕೊಂಡ ಆ ನಿರ್ಧಾರ ಯಾವುದು? ಆ ಒಂದು ಕಲ್ಲು ಯಾವುದು? ನೋಡೋಣ ಸ್ನೇಹಿತರೆ. 2024ರ ಲೋಕಸಭಾ ಚುನಾವಣೆಯ ನಂತರ ಉತ್ತರ ಪ್ರದೇಶದಲ್ಲಿ ಭಾರತೀಯ ಜನತಾ ಪಕ್ಷದೊಳಗೆ ಅಂದ್ರೆ BJP ಯ ಒಳಗೆ ಭಿನ್ನಾಭಿಪ್ರಾಯ ಇದೆ ಅಂತ ಹೇಳಲಾಗ್ತಾ ಇತ್ತು. ಸಮಾಜವಾದಿ ಪಕ್ಷದ ಮುಖ್ಯಸ್ಥ Akhilesh Yadav ಅವರು ಉಪಮುಖ್ಯಮಂತ್ರಿ Keshav Prasad Maurya ಮತ್ತು ಇತರ ಕೆಲವು ನಾಯಕರನ್ನ ಸರ್ಕಾರವನ್ನ ಬೀಳಿಸಲು ಪ್ರಯತ್ನಿಸ್ತಾ ಇದ್ದಾರೆ ಅಂತ ಆಗಾಗ ಹೇಳಲಾಗ್ತಿತ್ತು. ಇಷ್ಟೆಲ್ಲ ಆಪಾದನೆಗಳು ಮತ್ತು ಆಫರ್ಗಳು ಇದ್ರೂ ಕೂಡ ಸಿಎಂ Yogi Adityanath ಅವರು ತೆಗೆದುಕೊಂಡಂತಹ ಒಂದು ನಿರ್ಧಾರ ಅಥವಾ ಅವರು ಇಟ್ಟಂತಹ ಒಂದು ಹೆಜ್ಜೆ ಪ್ರತಿಪಕ್ಷಗಳು ಮತ್ತು ಪಕ್ಷದ ಅಂದ್ರೆ BJP ಯ ಏನು Yogi Adityanath ವಿರುದ್ಧ ಕೇಳಿ ಬರ್ತಾ ಇದ್ದಂತಹ ಅಸಮಾಧಾನವನ್ನ ಸ್ಟಾಪ್ ಮಾಡಿಸಿದೆ. ಅವರು ಏನ ಪ್ರಯತ್ನವನ್ನ ಮಾಡ್ತಾ ಇದ್ರಲ್ವಾ, ಅದನ್ನ ಕಟ್ ಮಾಡಿದೆ. ಮೊನ್ನೆ ಸಂಜೆ ಮುಖ್ಯಮಂತ್ರಿ Yogi Adityanath ಅವರು ಸಮಾಜವಾದಿ ಪಕ್ಷದ ಶಾಸಕಿ ಮತ್ತು ಅಪ್ನಾ ದಳದ ಕಾಮಾರ್ವದಿ ಪಕ್ಷದ ನಾಯಕಿ ಪಲ್ಲವಿ ಪಟೇಲ್ ಅವರನ್ನ ಭೇಟಿ ಮಾಡಿದ್ರು ಎಂಬಂತಹ ಸುದ್ದಿ ಯುಪಿಯ ರಾಜಕೀಯ ಮತ್ತು ಪ್ರಮುಖ ವಲಯಗಳಿಗೆ ತಲುಪಿದ್ದು ಎಲ್ಲರನ್ನ ಕೂಡ ಆಶ್ಚರ್ಯಕ್ಕೆ ಈಡ್ ಮಾಡಿತ್ತು. ಈ ಸಭೆಯಲ್ಲಿ ಸೌಜನ್ಯದ ಸಭೆ ಅಂತ ಹೇಳಲಾಗ್ತಿದ್ರು ಕೂಡ ತಜ್ಞರ ಪ್ರಕಾರ ಸಿಎಂ ಯೋಗಿ ಒಂದೇ ಕಲ್ಲಿಗೆ ಮೂರು ಹಕ್ಕಿ ಹೊಡೆದಿದ್ದಾರೆ. ಈ ಬಾಣ ಗುರಿಯನ್ನ ಮುಟ್ತದೆಯಾ ಅಥವಾ ಇಲ್ಲವೇ ಅನ್ನೋದು ಕಾಲವೇ ಉತ್ತರಿಸುತ್ತೆ. ಆದರೆ ಈ ಸಭೆಯ ಬಳಿಕ ಈ ವಿಚಾರವಾಗಿ ನಾನಾ ಮಾತುಗಳು ಆರಂಭವಾಗಿದೆ. ಹಾಗಾದ್ರೆ Yogi Adityanath ಅವರು ಹೊಡೆದಂತಹ ಅಂದ್ರೆ ಒಂದೇ ಕಲ್ಲಿನಿಂದ ಹೊಡೆದಂತಹ ಆ ಮೂರು ಗುರಿಗಳು ಯಾವುದು ನೋಡೋಣ. ಮೊದಲನೆಯ ಗುರಿ Keshav Prasad Maurya. ಲೋಕಸಭಾ ಚುನಾವಣೆಯಿಂದ ಉತ್ತರ ಪ್ರದೇಶದ ಉಪಮುಖ್ಯಮಂತ್ರಿ Keshav Prasad Maurya ಅವರು ಸರ್ಕಾರ ಮತ್ತು ಸಂಘಟನೆಯ ನಡುವೆ ಭಿನ್ನಾಭಿಪ್ರಾಯದ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಇನ್ನು BJP ಯ ಸಭೆಗಳಲ್ಲಿ ಸಂಘಟನೆ ಅಂದ್ರೆ RSS ಮತ್ತು ಸರ್ಕಾರದ ನಡುವೆ ಇರುವಂತಹ ವ್ಯತ್ಯಾಸವನ್ನ ವಿವರಿಸುವ ಮೂಲಕ ಕೇಶವ್ ಅವರು ಪ್ರತಿಪಕ್ಷಗಳಿಗೆ ಈ ವಿಷಯವನ್ನ ನೀಡಿದ ನಂತರ ಒಂದು ರೀತಿಯಲ್ಲಿ ಅಪರಾಧ ಮಾಡಿದನ್ನುವಂತಹ ಒಂದು ಮಾತುಗಳು ಕೇಳಿ ಬರಲಿಕ್ಕೆ ಪ್ರಾರಂಭವಾಯಿತು. ಇದೀಗ 2022ರ ವಿಧಾನಸಭಾ ಚುನಾವಣೆಯಲ್ಲಿ ಸಿರತು ಕ್ಷೇತ್ರದಿಂದ Keshav Prasad Maurya ಅವರನ್ನ ಸೋಲಿಸಿದಂತಹ ಪಲ್ಲವಿ ಪಟೇಲ್ ಅವರನ್ನ ಸಿಎಂ ಯೋಗಿ ಭೇಟಿ ಮಾಡಿದ್ದಾರೆ. BJP ಯ ಮಿತ್ರ ಪಕ್ಷಗಳನ್ನ ಒಗ್ಗೂಡಿಸಿಕೊಂಡು ಕೇಶವ್ ಬಲವರ್ಧನೆಗೆ ಯತ್ನಿಸ್ತಾ ಇರುವಂತೆಯೇ ಈಗ ಇನ್ನೊಂದು ಕಡೆಯೂ ನೆಲಕಚ್ಚಲು ಬಿಡೋದಿಲ್ಲ ಎಂಬ ಸಂದೇಶವನ್ನ ಸಿಎಂ ಯೋಗಿ ಮತ್ತು ಪಲ್ಲವಿ ಭೇಟಿ ಮೂಲಕ ಹೇಳಲು ಪ್ರಯತ್ನಿಸ್ತಾ ಇದ್ದಾರೆ. ಇನ್ನು ಎರಡನೇ ಗುರಿ ಅನುಪ್ರಿಯಾ ಪಟೇಲ್. ಅಪ್ನಾದಳ ಸೋನೆಲಾಲ್ ನಾಯಕ, ಮಿರ್ಜಾಪುರದ ಸಂಸದ ಮತ್ತು ಕೇಂದ್ರ ಸಚಿವ ಅನುಪ್ರಿಯಾ ಪಟೇಲ್ ಲೋಕಸಭಾ ಚುನಾವಣೆಯ ನಂತರ ಮೀಸಲಾತಿ ವಿಷಯದ ಮೂಲಕ ರಾಜ್ಯದ ಯೋಗಿ ಸರ್ಕಾರವನ್ನ ಗುರಿಯಾಗಿಸಿದಂತಹ ಮೊದಲಿಗರು. ಇನ್ನು ಅನುಪ್ರಿಯಾ ಮತ್ತು ಪಲ್ಲವಿ ಸಹೋದರಿಯರು. ಆದಾಗ್ಯೂ ಕೂಡ ಅವರ ರಾಜಕೀಯ ಮಹತ್ವಾಕಾಂಕ್ಷೆಗಳು ಅವರ ಹಾದಿಯನ್ನ ಬೇರ್ಪಡಿಸಿದೆ. ಇನ್ನು 2024ರ ರಾಜ್ಯಸಭಾ ಚುನಾವಣೆಯ ಸಮಯದಲ್ಲಿ Akhilesh Yadav ಅಭ್ಯರ್ಥಿಗಳ ಆಯ್ಕೆಯಿಂದ ಪಲ್ಲವಿ ಕೋಪಗೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇರುವಾಗ ಅನುಪ್ರಿಯಾ ಪಟೇಲ್ ಅವರ ಪತಿ ಮತ್ತು ಯೋಗಿ ಸರ್ಕಾರದ ಕ್ಯಾಬಿನೆಟ್ ಸಚಿವ ಆಶೀಶ್ ಪಟೇಲ್ ಅವರು ಅದನ್ನ ಗಿಮಿಕ್ ಅಂತ ಕರೆದಿದ್ರು. ಇನ್ನು ಪಲ್ಲವಿ NDA ಸೇರುವ ಪ್ರಶ್ನೆಗೆ ಈ ನಿರ್ಧಾರವು ಮೈತ್ರಿಗೆ ಕಾರಣವಾಗ್ತದೆ ಅಂತ ಆಶೀಶ್ ಆ ಸಮಯದಲ್ಲಿ ಹೇಳಿದ್ರು. ಇನ್ನು ಪಲ್ಲವಿ ಅವರನ್ನ ಭೇಟಿ ಮಾಡಿದ ನಂತರ ಸಿಎಂ ಅನುಪ್ರಿಯ ಪಾಳಯಕ್ಕೆ ರಾಜಕೀಯದಲ್ಲಿ ಹೊಸ ಸಾಧ್ಯತೆಗಳ ಹುಟ್ಟಿನ ಬಗ್ಗೆ ಸಂದೇಶ ರವಾನಿಸಿದ್ದಾರೆ ಅಂತ ನಂಬಲಾಗ್ತಾ ಇದೆ. ಇನ್ನು ಮೂರನೇ ಗುರಿ Akhilesh Yadav ಬಿಗ್ ಗುರಿ. 2022ರ ವಿಧಾನಸಭಾ ಚುನಾವಣೆಯಲ್ಲಿ 111 ಸ್ಥಾನಗಳನ್ನು ಗೆದ್ದಂತಹ ಸಮಾಜವಾದಿ ಪಕ್ಷ ಈ ವರ್ಷದ ಫೆಬ್ರವರಿಯಲ್ಲಿ ಅದರ 6 ಶಾಸಕರು ಪಕ್ಷಗಳನ್ನು ಬದಲಿಸಿ BJP ಅಭ್ಯರ್ಥಿಗೆ ಮತ ಹಾಕಿದಾಗ ದೊಡ್ಡ ಹೊಡೆತವನ್ನ ಅನುಭವಿಸಿತು. ಪ್ರಸ್ತುತವಾಗಿ ಅಂದ್ರೆ ಇದೀಗ ಸದನದಲ್ಲಿ SP 105 ಶಾಸಕರನ್ನ ಹೊಂದಿದೆ. ಅವರಲ್ಲಿ ಪಲ್ಲವಿ ಪಟೇಲ್ ಕೂಡ ಒಬ್ರು. SP ತನ್ನ ಟಿಕೆಟ್ನಲ್ಲಿ ಸಿರತುದಿಂದ ಪಲ್ಲವಿ ಪಟೇಲ್ ಅವರನ್ನ ಕಣಕ್ಕಿಳಿಸಿದೆ. ಇನ್ನು ಅನೇಕ ಸಂದರ್ಭಗಳಲ್ಲಿ Akhilesh Yadav ಮತ್ತು ಅವರ ಪತ್ನಿ ಮೈನ್ಪುರಿ ಸಂಸದ ಡಿಂಪಲ್ ಯಾದವ್ ಪಲ್ಲವಿ SP ಟಿಕೆಟ್ನಲ್ಲಿ ಶಾಸಕರಾಗಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ಯುಪಿಯಲ್ಲಿ 10 ವಿಧಾನಸಭಾ ಸ್ಥಾನಗಳಿಗೆ ಉಪಚುನಾವಣೆಗಳನ್ನ ಮಾಡಬೇಕು ಅಂತ ಪ್ರಸ್ತಾಪ ಇಡಲಾಗಿದೆ. ಅವುಗಳಲ್ಲಿ ಒಂದು ಫುಲ್ಪುರದ BJP ಶಾಸಕರಾಗಿದ್ದ ಪ್ರವೀಣ್ ಪಟೇಲ್ ಈಗ ಸಂಸದರಾಗಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಇಲ್ಲಿಯೂ ಕೂಡ ಉಪಚುನಾವಣೆ ನಡೆಯಬೇಕಾಗಿದೆ. ಇನ್ನು BJP ವಶದಲ್ಲಿದ್ದಂತಹ 10 ಸ್ಥಾನಗಳನ್ನ ವಶಪಡಿಸಿಕೊಳ್ಳಲು SP ಪ್ರಯತ್ನಿಸ್ತಾ ಇದೆ. ಇನ್ನು ಮುಖ್ಯಮಂತ್ರಿ ಯೋಗಿ ಅವರನ್ನ ಭೇಟಿ ಮಾಡಿದ ನಂತರ ಫುಲ್ಪುರದಲ್ಲಿ BJP ಗೆ ಸಮೀಕರಣಗಳು ಸುಲಭವಾಗಬಹುದು. SP ವಿರುದ್ಧ ಸಿಟ್ಟಿಗಿದ್ದಂತಹ ಪಲ್ಲವಿ ಅವರು PDM ಪಕ್ಷವನ್ನ ಸ್ಥಾಪಿಸಿ ಲೋಕಸಭೆ ಚುನಾವಣೆಗೂ ಸ್ಪರ್ಧಿಸಿದ್ರು. ಹೇಗಿರುವಾಗ ಮುಂಬರುವ ಉಪಚುನಾವಣೆಯಲ್ಲಿ ಅಖಿಲೇಶ್ಗೆ ಫುಲ್ಪುರ ಗೆಲ್ಲುವ ಕನಸು ಕನಸಾಗಿ ಉಳಿಬಹುದು. ಸಿರತುದಿಂದ ಫುಲ್ಪುರಕ್ಕೆ ಸುಮಾರು 94 ಕಿಲೋಮೀಟರ್ ದೂರ ಇದೆ. ಇನ್ನು ಸಿಎಂ Yogi Adityanath ಭೇಟಿ ಬಳಿಕ ಪಲ್ಲವಿ ಪಟೇಲ್, Akhilesh Yadav, ಅನುಪ್ರಿಯಾ ಪಟೇಲ್, ಆಶೀಶ್ ಪಟೇಲ್ ಮತ್ತು Keshav Prasad Maurya ಅವರ ಪ್ರತಿಕ್ರಿಯೆ ಏನು ಅನ್ನೋದು ಈಗ ಕುತೂಹಲಕಾರಿಯಾಗಿದೆ. ಅವರ ಪ್ರತಿಕ್ರಿಯೆಗಳ ಆಧಾರದ ಮೇಲೆಯೇ ಯುಪಿಯ ಪರಿಸ್ಥಿತಿ ಯಾವ ರೀತಿಯಾಗುತ್ತೆ, ಯುಪಿಯಲ್ಲಿ ಎಲ್ಲ ಅಂತ ಹೇಳಿದ್ರೆ ಅಸಮಾಧಾನಗಳು ಕಡಿಮೆಯಾಗಿ ಎಲ್ಲ ಕೂಡ ಸರಿಯಾಗಿ ನಡೆಯುತ್ತಾ, ಮುಂದೆ ಇಲ್ಲಿ BJP ಅತಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲುವಂತಹ ಒಂದು ಕನಸು ನನಸಾಗುತ್ತಾ, ಏನಾಗುತ್ತೆ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಆದರೆ ಇದೀಗ ಸಿಎಂ Yogi Adityanath, ಉತ್ತರ ಪ್ರದೇಶದ ಸಿಎಂ Yogi Adityanath ಅವರು ತೆಗೆದುಕೊಂಡಂತಹ ಒಂದು ನಿರ್ಧಾರದಿಂದ ಮೂರು ಗುರಿಗಳು ತಲುಪಿವೆ ಅನ್ನುವಂತಹ, ಅಂದ್ರೆ ಮೂರು ಗುರಿಗಳನ್ನ ಹೊಡೆದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಇದರ ರಿಸಲ್ಟ್ ನಮಗೆ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ.